ಕ್ಯಾಶ್ಲೆಸ್ ಹೆಲ್ತ್ ಸ್ಕೀಮು ತಂದ್ವಿ. ಕಂಡಕ್ಟ್ರು ಅಥವಾ ಡ್ರೈವರು ಅಥವಾ ನಮ್ಮ ಸ್ಟಾಫು ಒಂದು ತಿಂಗಳಿಗೆ 650 ರೂಪಾಯಿ ಕಟ್ತಾರೆ.
ಹಾಂ ಸರ್. ಓಕೆ.
ಅಂದರೆ ವರ್ಷಕ್ಕೆ ಹತ್ತತ್ರ 8,000 ರೂಪಾಯಿ ಖರ್ಚಾಗುತ್ತೆ. ಕಟ್ತಾರೆ ಅವರು, ಅವರ ಸ್ಯಾಲ್ರಿನಲ್ಲಿ ಡಿಟೆಕ್ಟ್ ಮಾಡ್ಕೊಳ್ತಾರೆ. 8,000ದಲ್ಲಿ ಅವರು ಗಂಡ ಹೆಂಡತಿ, ಅಂದರೆ ಸ್ಪೌಸ್ ಯಾರು ಕೆಲಸದಲ್ಲಿ ಇರ್ತಾರೆ, ಗಂಡ ಕೆಲಸದಲ್ಲಿದ್ದರೆ ಹೆಂಡತಿ, ಹೆಂಡತಿ ಕೆಲಸದಲ್ಲಿದ್ದರೆ ಗಂಡನಿಗೂ ಅನುಕೂಲ ಆಗುತ್ತೆ.
ಓಕೆ. ಗಂಡ.
ತಂದೆ ತಾಯಿ ಮತ್ತು ಮಕ್ಕಳು ಒಬ್ಬರು ಇಬ್ಬರು ಮೂವರು ಇರ್ತಾರಲ್ಲ, ಈ ರೀತಿ ಎಲ್ರಿಗೂ ಕೂಡ ನಮ್ಮ 250ಕ್ಕಿಂತಲೂ ಹೆಚ್ಚು ಆಸ್ಪತ್ರೆಗಳು ಒಡಂಬಡಿಕೆ ಮೊದಲೇ ದಿನವೇ ಆಯಿತು. ಆಮೇಲೆ ಅದು 300ಕ್ಕಿಂತಲೂ ಹೆಚ್ಚು ಈಗ ಆಗಿದೆ. ಯಾವುದೇ ಆಸ್ಪತ್ರೆಗೆ ಹೋದರೂ ಕೂಡ ಅವರಿಗೆ ಕಾರ್ಡ್ ತೋರಿಸಿದ್ರೆ ಆ ಕಾರ್ಡಲ್ಲಿ ತಂದೆ ತಾಯಿ ಮಕ್ಕಳದು ಎಲ್ಲರದು ಕೂಡ ಡೀಟೇಲ್ಸ್ ಇರುತ್ತೆ. ಅವರು ಅಲ್ಲಿ ಅವ್ರ ಹತ್ರ ಜೋಬಲ್ಲಿ ಹಣ ಇಲ್ಲದೆ ಇದ್ದರೂ ಕೂಡ ಟ್ರೀಟ್ಮೆಂಟ್ ತಗೊಂಡು ಬರ್ಬೋದು.
ಎಸ್.
ಹಣವನ್ನು ನಮ್ಮ ಸಂಸ್ಥೆ ಪಾವತಿ ಮಾಡುತ್ತೆ.